ನಮಸ್ಕಾರ ಎಲ್ಲರಿಗೂ, welcome our YouTube channel. Masala dosa ಮಾಡಿದ್ದೀನಿ ಫ್ರೆಂಡ್ಸ್, ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಬನ್ನಿ ಮಸಾಲೆ ದೋಸೆಗೆ ಏನೇನು ಬೇಕು ಅಂತ ನೋಡೋಣ. ನೋಡಿ, ರೇಷನ್ ಅಕ್ಕಿ ಬರುತ್ತೆಲ್ಲ, ನಾಲ್ಕು ಕಪ್ಪು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ಒಂದೊಂದಾಗಿ ಅಳತೆ ಮಾಡಿ ಹಾಕ್ತೀನಿ. ಈಗ ಒಂದು ಅಳತೆಯ ಒಂದು ಕಪ್ಪು ತೊಗೊಳ್ಳಿ. ನೋಡಿ, ನಾಲ್ಕು ಕಪ್ ರೈಸ್ ಹಾಕ್ತೀನಿ ನಾನೀಗ. ರೇಷನ್ ಅಕ್ಕಿ ಒಂದು ಕಪ್ ಹಾಕಿದ್ದೀನಿ, ಎರಡು, ಮೂರು, ನಾಲ್ಕು ಕಪ್ ಹಾಕ್ತಾಯಿದ್ದೀನಿ. ಈ ಮೆಥಡಲ್ಲಿ ಮಾಡಿ ಫ್ರೆಂಡ್ಸ್, masala dosa ತುಂಬ ಚೆನ್ನಾಗಿ ಬರುತ್ತೆ. ಅದೇ ಕಪ್ಪಿನ ಅಳತೆಯಲ್ಲಿ ಒಂದು ಕಪ್ಪು ಉದ್ದಿನಬೇಳೆ ತೊಗೊಂಡಿದ್ದೀನಿ. ನೋಡಿ, ಉದ್ದಿನಬೇಳೆ ಅರ್ಧ ಕಪ್ಪು ಹೆಸರು ಬೇಳೆ ತೊಗೊಂಡಿದ್ದೀನಿ. ನೋಡಿ, ಹೆಸರು ಕಾಳು ಬೇಳೆ ಅರ್ಧ ಕಪ್ ತೊಗೊಳ್ಳಿ. ನಾನು ಆಲ್ರೆಡಿ ಅಳತೆ ಮಾಡಿ ಇಟ್ಕೊಂಡಿದ್ದೆ ಕಪ್ಪಲ್ಲಿ. ಅರ್ಧ ಕಪ್ಪು ಕಡಲೆಬೇಳೆ ಇದು. ನೋಡಿ, ಒಂದು ಚಮಚ ಇದು ಮೆಂತ್ಯಕಾಳು ತೊಗೊಂಡಿದ್ದೀನಿ. ಒಂದು ಕಪ್ಪು ಇದು ತೊಗೊಂಡಿದ್ದೀನಿ ಗಟ್ಟಿ ಅವಲಕ್ಕಿ, ತಿಕ್ ಪೋವ ಅಂತಾರಲ್ಲ ಅದು, ಗಟ್ಟಿ ಗಟ್ಟಿ ಅವಲಕ್ಕಿ ಚೆನ್ನಾಗಿರುತ್ತೆ ದೋಸೆಗೆ. ಇದೆಲ್ಲ ವಾಶ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಒಂದು ಮೂರು ನಾಲ್ಕು ಟೈಮು ತೊಳಿಬೇಕು ಚೆನ್ನಾಗಿ. ವಾಟರ್ ಹಾಕಿ ತೊಳಿತಾ ಇದ್ದೀನಿ ಈಗ. ಕೆಲವೊಂದು ಟೈಮು ಕಾಳು ಐಟಮ್ ಮಕ್ಕಳು ತಿನ್ನಲ್ಲಲ್ಲ ಫ್ರೆಂಡ್ಸ್, ದೋಸೆಯಲ್ಲಿ ಹಾಕಿ ಮಾಡಿ ಚೆನ್ನಾಗಿರುತ್ತೆ, ಮಕ್ಕಳು ಚೆನ್ನಾಗಿ ತಿಂತಾರೆ. ನೋಡಿ, ನಾಲ್ಕು ಮೂರು ನಾಲ್ಕು ಸರಿ ಇದನ್ನು ವಾಶ್ ಮಾಡ್ಕೊತೀನಿ ಚೆನ್ನಾಗಿ. ಈ ಥರ ಮಾಡಿ ಫ್ರೆಂಡ್ಸ್, ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ವಾಟರ್ ಹಾಕಿ ನೆನೆ ಇಡ್ತೀನಿ ರೈಸನ್ನು. ಒಂದು ಐದರಿಂದ ಆರು ತಾಸು ನೆನೆಬೇಕು ಫ್ರೆಂಡ್ಸ್ ಇದು.
ನೋಡಿ, ಈ ಥರ ವೈಟ್ ಬರಬೇಕು ನೀರು, ಆ ಥರ ವಾಶ್ ಮಾಡಬೇಕು ರೈಸ್ನ. ಗಟ್ಟಿ ಅವಲಕ್ಕಿ ಇರುತ್ತೆಲ್ಲ, ಮಿಕ್ಸಿಗೆ ಹಾಕೋಕ್ಕಿಂತ ಒನ್ ಅವರ್ ಬಿಫೋರ್ ಅದನ್ನು ತೊಳೆದು ನೆನೆ ಇಡ್ತೀನಿ ಫ್ರೆಂಡ್ಸ್. ನೋಡಿ, ಗಟ್ಟಿ ಅವಲಕ್ಕಿ ಮಿಕ್ಸಿಗೆ ಹಾಕೋಕ್ಕಿಂತ ಒನ್ ಅವರ್ ಬಿಫೋರ್ ನೆನೆಡ್ತೀನಿ ಇದನ್ನು. ನೋಡಿ, ಒಂದು ಕಪ್ಪು ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಇವಾಗ ಈವ್ನಿಂಗ್ ಆಗಿದೆ ನೋಡಿ, ಗಟ್ಟಿ ಅವಲಕ್ಕಿನ ತೊಳೆದು ನೆನೆ ಇಡ್ತಿದ್ದೀನಿ ನಾನು. ಇದು ಅಷ್ಟೇ ಒಂದು ಟೂ ತ್ರೀ ಟೈಮ್ ವಾಶ್ ಮಾಡಬೇಕು, ಇದನ್ನು ಚೆನ್ನಾಗಿ ತೊಳಿಬೇಕು. ವಾಟರ್ ಹಾಕಿ ನೆನೆ ಇಡ್ತಾ ಇದ್ದೀನಿ, ನೀರು ಹಾಕಿ. ಒನ್ ಅವರ್ ಬಿಫೋರೇ ನೆನೆ ಹಾಕಿ ನೆನೆ ಹಾಕಿಬಿಡಿ ಫ್ರೆಂಡ್ಸ್. ಇವಾಗ ಮಿಕ್ಸಿಗೆ ಹಾಕ್ಕೊಳ್ಳೋಣ. ರೈಸ್ ನೆಂದಿದೆ ನೋಡಿ, ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು ಇದನ್ನು, ಅಕ್ಕಿಯನ್ನು. ನೋಡಿ, ಟೈಮ್ ಇದ್ದರೆ ನಿಮಗಿನ್ನೂ ಸೆವೆನು ಏಯ್ಟ್ ಅವರ್ಸ್ ಬೇಕಾದ್ರೆ ನೆನೆ ಇಟ್ಕೊಳ್ಳಿ, ರೈಸು ಚೆನ್ನಾಗಿರುತ್ತೆ. ಈ ಥರ ಒಂದು ಬಾಕ್ಸ್ ಇರುತ್ತೆ ಅಲ್ಲ ಫ್ರೆಂಡ್ಸ್, ಈ ಥರ ಬಾಕ್ಸ್ ತೊಗೊಳ್ಳಿ, ಚೆನ್ನಾಗಿ ಉದುಕ್ ಬರುತ್ತೆ, ಉಬ್ಬಿ ಬರುತ್ತೆ ಹಿಟ್ಟು, ದೋಸೆನೂ ಚೆನ್ನಾಗಾಗುತ್ತೆ. ನೋಡಿ, ನಾನು ಅದಕ್ಕೆ ಅಂತ ಒಂದು ಬಾಕ್ಸ್ ಇಟ್ಬಿಟ್ಟಿದ್ದೀನಿ. ಈ ಚಳಿಗಾಲ ಅಲ್ವಾ, ಉಬ್ಬಿ ಬರಲ್ಲ, ಆದರೂ ಇದರಲ್ಲಿ ಉಬ್ಬಿ ಬರುತ್ತೆ ನೋಡಿ ಫ್ರೆಂಡ್ಸ್ ಯಾವ ಥರ ಅಂತ. ವಾಟರ್ ಹಾಕಿ ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ಇದೇ ಥರ ಎಲ್ಲ ರೈಸನ್ನು ಮಿಕ್ಸಿ ಮಾಡ್ಕೊತೀನಿ. ಲಾಸ್ಟಲ್ಲಿ ರೈಸ್ ಇರುತ್ತೆಲ್ಲ, ಅದನ್ನು ಸ್ವಲ್ಪ ಹಿಂಗೆ ಕೈಯಿಂದ ತೆಗೆದುಕೊಳ್ಳಿ. ಕೆಳಗಡೆ ಸ್ಟೋನ್ ಇದ್ದರೆ ಅಲ್ಲಿ ಕೆಳಗಡೆ ಸ್ಟೇ ಆಗುತ್ತೆ ಅದು. ಈ ಥರ ಕೈಯಿಂದ ಮೇಲೆ ಮೇಲೆ ತಗೊಳ್ಳಿ. ನೋಡಿ, ರೈಸೆಲ್ಲ ಹಾಕಿದ್ದೀನಿ ಫ್ರೆಂಡ್ಸ್. ಈಗ ಅವಲಕ್ಕಿ ಹಾಕ್ಕೊಳ್ಳೋಣ ಮಿಕ್ಸಿಗೆ. ಇದೂ ಅಷ್ಟೇ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು, ಮಿಕ್ಸಿ ಮಾಡ್ಕೋಬೇಕು. ವಾಟರ್ ಹಾಕ್ತೀನಿ ಈಗ ಸ್ವಲ್ಪ. ನೋಡಿ, ನುಣ್ಣಗೆ ರುಬ್ಕೊಂಡಿದ್ದೀನಿ ಅವಲಕ್ಕಿನ. ಇದರಲ್ಲಿ ನಾನು ಸೋಡಾ ಏನು ಯೂಸ್ ಮಾಡಲ್ಲ ಫ್ರೆಂಡ್ಸ್, ನೋ ಆರ್ಟಿಫಿಷಿಯಲ್, ಎಲ್ಲ ನ್ಯಾಚುರಲ್ ಯೂಸ್ ಮಾಡ್ತೀನಿ ನಾನು. ನೋಡಿ, ಚೆನ್ನಾಗಿ ಉಬ್ಬಿ ಬರುತ್ತೆ ಹಿಟ್ಟು ಬೆಳಿಗ್ಗೆ ನೋಡಿ ಅಷ್ಟೊತ್ತಿಗೆಲ್ಲ. ವಿತೌಟ್ ಸೋಡಾ, ಸೋಡಾನೇ ಮಿಕ್ಸ್ ಮಾಡಲ್ಲ ನಾನು ಈ ಹಿಟ್ಟಲ್ಲಿ. ಚೆನ್ನಾಗಿ ಮಿಕ್ಸ್ ಮಾಡೋಣ.
ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿಡ್ತಾ ಇದ್ದೀನಿ. ವಿಂಟರ್ ಸೀಸನ್ ಅಲ್ವಾ ಫ್ರೆಂಡ್ಸ್, ಕೆಳಗಡೆ ಒಂದು ಪೇಪರ್ ಹಾಕಿ ಇಟ್ಟಿದ್ದೀನಿ ನಾನು. ಕಾವು ಬರುತ್ತೆ ಕೆಳಗಡೆ ಸ್ವಲ್ಪ ಪೇಪರ್ ಹಾಕಿಟ್ರೆ. ನೋಡಿ ನೋಡಿ ರಾತ್ರಿ ನೆನೆಟ್ಟಿದ್ದೆ ನಾನು, ಇವಾಗ ಬೆಳಿಗ್ಗೆ ತೆಗಿತಿದ್ದೆ. ನೋಡಿ ಫ್ರೆಂಡ್ಸ್, ಯಾವ ಥರ ಉಬ್ಬಿ ಬಂದಿದೆ ಹಿಟ್ಟು. ಈ ಚಳಿಗಾಲದಲ್ಲೂ ಈ ಥರ ಉಬ್ಬಿ ಬಂದಿದೆ ನೋಡಿ ಫ್ರೆಂಡ್ಸ್. ಅದಕ್ಕೆ ಒಂದು ಬಾಕ್ಸ್ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಒಂದು ಬಾಕ್ಸ್ ಇಟ್ಬಿಟ್ಟಿದ್ದೀನಿ. ಎಲ್ಲ ಸ್ವಲ್ಪ ತಕ್ಕೊಳ್ಳೋಣ ಇದರಲ್ಲಿ ಒಂದು ಬೌಲಲ್ಲಿ, ಆಮೇಲೆ ಮಿಕ್ಸ್ ಕೊಡ್ತೀನಿ ಫ್ರೆಂಡ್ಸ್. ಕಲಸೋಕ್ಕೆ ಆಗ್ತಾಯಿಲ್ಲ, ಎಲ್ಲ ಚೆಲ್ತಾ ಇದೆ. ಅಷ್ಟು ಚೆನ್ನಾಗಿ ಹಿಟ್ಟು ಉಬ್ಬಿ ಬಂದಿದೆ ನೋಡಿ. ಈಗ ಮಿಕ್ಸ್ ಮಾಡ್ಕೊತೀನಿ. ಚೆನ್ನಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಹಿಟ್ಟು ಅಂದರೆ ಫ್ರೆಂಡ್ಸ್, ನೀವು ಇದೇ ಥರ ಫಾಲೋ ಅಪ್ ಮಾಡಿ. ದೋಸೆನ ಭಾಳ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ದೋಸೆ ಹಿಟ್ಟು ದೋಸೆ ತಿನ್ನೋಕ್ಕೂ ಎಷ್ಟು ಟೇಸ್ಟಾಗಿತ್ತು ಗೊತ್ತಾ ಫ್ರೆಂಡ್ಸ್. ನೋಡಿ, ನಮಗೆ ಎಷ್ಟು ಬೇಕಷ್ಟು ಒಂದು ಬೌಲಲ್ಲಿ ಹಾಕ್ಕೊತಿದ್ದೀನಿ ನಾನು ದೋಸೆ ಹಾಕೋಕ್ಕೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ, ಸಾಲ್ಟ್. ಮಿಕ್ಸ್ ಮಿಕ್ಸ್ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಹಿಟ್ಟು ಫ್ರೆಂಡ್ಸ್. ನೋಡಿ, ದೋಸೆ ತವಾ ಇಟ್ಟಿದ್ದೆ ನಾನು, ಕಾದಿದೆ. ಇವಾಗ ದೋಸೆ ಹಾಕ್ಕೊಳ್ತೀನಿ ನೋಡಿ ಫ್ರೆಂಡ್ಸ್. ಸ್ವಲ್ಪ ಚೆನ್ನಾಗಿ ಕಾದಿರಬೇಕು ಇದು ಹಂಚು. ತವಾ ಇರುತ್ತೆಲ್ಲ, ಕಾದಿರಬೇಕು, ಅವಾಗೇ ದೋಸೆ ಹಾಕ್ಬೇಕು. ಇದ್ರ ಮೇಲೆ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಹಾಕಬೇಕು ಫ್ರೆಂಡ್ಸ್. ಈಗ ಸ್ವಲ್ಪ ಪ್ಲೇಟ್ ಮುಚ್ಚುತ್ತೀನಿ ಒಂದು ಹತ್ತು ಸೆಕೆಂಡು, ಮತ್ತು ಓಪನ್ ಮಾಡಿ ಆಯಿಲ್ ಹಾಕ್ಕೊತಿದ್ದೀನಿ. ಪ್ಲೇಟ್ ಮುಚ್ಚಿದರೆ ಸ್ವಲ್ಪ ಬೇಗ ಮೇಲೆ ಎಲ್ಲ ಕುದಿಯುತ್ತೆ ಅಂತ ಮುಚ್ಚಿದೆ ನಾನು. ಒಂದು ಸ್ವಲ್ಪ ಆಯಿಲ್ ಹಾಕ್ಕೊತಿದ್ದೀನಿ. ಇವಾಗ ಖಾರ ಪುಡಿ ಇರುತ್ತೆಲ್ಲ ಫ್ರೆಂಡ್ಸ್, ಅದನ್ನು ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ದೋಸೆ, ಸೂಪರಾಗಿ ಬಂದಿದೆ ಫ್ರೆಂಡ್ಸ್. ಎಷ್ಟು ಟೇಸ್ಟಾಗಿದೆ, ಎಷ್ಟು ಸೂಪರಾಗಿ ಬಂದಿದೆ ಅಂದ್ರೆ ನೀವು ಈ ಥರ ಒಮ್ಮೆ ಮಾಡಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಸರ್ವ್ ಮಾಡ್ತಾಯಿದ್ದೀನಿ ನಾನು. ದೋಸೆಯಲ್ಲಿ ಆಲೂಗಡ್ಡೆ ಪಲ್ಯ, ಶೇಂಗಾ ಚಟ್ನಿ ಮಾಡಿದ್ದೀನಿ. ತುಂಬ ಚೆನ್ನಾಗಿತ್ತು ಕಾಂಬಿನೇಷನು, ಚಟ್ನಿ ಆಲೂಗಡ್ಡೆ ಪಲ್ಯ. ಆಲೂಗಡ್ಡೆ ಪಲ್ಯ ಯಾವ ಥರ ಮಾಡ್ಬೇಕಂತ ನಾನು ಆಲ್ರೆಡಿ ಹಿಂದೆ ವಿಡಿಯೋಸಲ್ಲಿ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ದೋಸೆ ಭಾಳ ಚೆನ್ನಾಗಿ ತುಂಬ ಟೇಸ್ಟಿಯಾಗಿ ಬಂದಿದೆ ಫ್ರೆಂಡ್ಸ್. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.